ಹಾಯ್ ಎಲ್ಲರಿಗೂ, ಇವತ್ತು ಮಾರ್ನಿಂಗ್ ನಾವು manidweepa pooja ಇಟ್ಕೊಂಡಿದ್ವಿ ಕಾರ್ತಿಕ ಮಾಸ ಅಂಥೇಳಿ. ಮಣಿದ್ವೀಪ ವರ್ಣನ ಅಂತಂದ್ರೆ ಶ್ರೀ ಜಗನ್ಮಾತೆ ಲಲಿತಾದೇವಿಯ ನಿವಾಸ ಆಗಿರುತ್ತೆ. ಯಾರಿಗಾದ್ರೂ ಸ್ವಂತ ಮನೆ ಕಟ್ಟಿಸ್ಬೇಕನ್ನೋ ಆಸೆ ಇತ್ತಂತಂದ್ರೆ ಇದನ್ನು ಪಾರಾಯಣ ಮಾಡಬೇಕು. ಇದು ವ್ರತ ಒಂದು ವಾರ ವ್ರತ, ಮೂರು ವಾರ, ಒಂಬತ್ತು ವಾರ ವ್ರತ ಇರುತ್ತೆ. ಒಂದು ವಾರ ಅಂತಂದ್ರೆ ಮಂಗಳವಾರ ಮತ್ತು ಶುಕ್ರವಾರ ಇದನ್ನು ಪಾರಾಯಣ ಮಾಡಬೇಕು, ಈ ಹಾಡನ್ನು ಪಾರಾಯಣ ಮಾಡಬೇಕು. ಸ್ವಂತ ಮನೆಯೊಳಗೆ ಅದೀವಿ ಅಂದ್ರೆ ವಾಸ್ತು ದೋಷ ಇತ್ತಂದ್ರೂ ಈ ಹಾಡನ್ನು ಪಾರಾಯಣ ಮಾಡಿದ್ರೆ ನಿವಾರಣೆ ಆಗುತ್ತೆ.
ಸುಗಂಧ ಪುಷ್ಪಗಳೆಷ್ಟೋ ಸಾವಿರ, ಅನಂತ ಸುಂದರ ಸುವರ್ಣ ಹೂಗಳು, ನಿಶ್ಚಲವಾದ ಮನೋಸುಖಗಳು, ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಶ್ರೀ ಬಾರಮ್ಮ ಆದಿ ನೀನು, ಜಗದಾದಿ ನೀನು, ಶ್ರೀಹರಿ ಹೃದಯದ ನಿಧಿ ನೀನು, ಆದಿ ನೀನು, ಜಗದಾದಿ.